ನಾನು ಇದು ಯಾರಿಗೂ
ಯಾರಿಗೂ ಕೊಡ್ಬೇಡ, ನನಗೂ ಕೊಡ್ಬೇಡ.
ಅಣ್ಣ, ಇನ್ನೊಂದು ಇನ್ನೂ ಐತೆ. ಇದು ನಾನು ಯಾರಿಗೂ ಕೊಡಲ್ಲ, ಇದು ಅಲ್ಲೇ ತಂದ್ಬಿಟ್ಟಿರ್ತೀನಿ.
ಯಾರು ಇಸ್ಕೊಳ್ಳಲ್ಲ ನನಗೆ, ಏನ್ ಕೊಟ್ಟು ಅದೇ ಸಾಕು.
ಅಣ್ಣ, ನೀವು ನಡೀರಿ, ಏನಾದ್ರು ತೋರಿಸ್ತೀನಿ. ಇದು ಯಾರಿಗೂ ಕೊಡ ಅಣ್ಣ, ಅಣ್ಣ, ಇದು ಯಾರಿಗೂ ಕೊಡಲ್ಲ, ಅದು ಯಾರಿಗೂ ಕೊಡಲ್ಲ. ಹಾಲು ಬಿಟ್ರೆ ನಾನು ದುಡ್ಡು ತಗೊಂಡಿದ್ದೆ ಅದ್ರಲ್ಲಿ.
ಎಲ್ಲಿಂದ ತಗೊಂಡ್ಬಂದ ಇದನ್ನ?
ನೋಡಿ, ದೇವಸ್ಥಾನ ನೋಡಕ್ ಬಂದು ಪಾಪ ಇವನು ಒಬ್ನೇ ಬರ್ತಿದ್ದ.
ಎಲ್ಲಿಂದ ಎಳ್ಕೊಂಡ್ ಬರ್ತಾ ಇದೀಯಾ?
ಅಲ್ಲಿಂದ ಎಲ್ಕೊಂಬಂದೆ,
ಎಲ್ಲಿ, ಯಾವ ಊರಿಂದ?
ಬಸ್ ಸ್ಟ್ಯಾಂಡ್ ಇಂದ
ಬಸ್ ಸ್ಟ್ಯಾಂಡಿಂದ ನೋಡ್ಕೊಂಬಂದೆ.
ಬಸ್ ಸ್ಟ್ಯಾಂಡ್ ಇಂದಾನೆ ಎಳ್ಕೊಂಡ್ ಬರ್ತಾ ಇದೀಯಾ? ಬಸ್ ಸ್ಟಾಪ್ ಹೆಂಗ್ ತಗೊಂಡ್ಬಂದೆ ಅಲ್ಲಿಂದ?
ಬಸ್ ಸ್ಟಾಪ್ ದುಡ್ಡು ಕೊಟ್ಟೆ 900.
ಏನ್ತ್ರಲ್ಲಿ?
ಆಟೋ.
ಆಟೋದಲ್ಲಿ ತಗೊಂಡ್ಬಂದು ಅಲ್ಲಿಂದ ಎಳ್ಕೊಂಡ್ ಬರ್ತಾ ಇದೀಯಾ?
ಇದು ಯಾರಿಗೂ ಕೊಡಲ್ಲ, ಇದು ಯಾರಿಗೂ ಕೊಡಲ್ಲ
ಸಾರ್ಥಕ ಆಯ್ತು. ಸೊಂಡೆಗುಪ್ಪಕ್ಕೆ ಸ್ವಾಮಿ ಬಂದಿದ್ದಕ್ಕೂ ಇವತ್ತು ನಿಜವಾಗ್ಲೂ ಒಂದು ಅರ್ಥ ಬಂತು ನೋಡಿ. ಚಿಕ್ಕ ಹುಡುಗ ಗಾಡಿ ಮಾಡ್ಕೊಂಡು
ಅಲ್ಲಿ ಅಂಗಡಿಗೆಲ್ಲ ತಾಂಡ ಒಂದ್ ಸಕ್ಕರೆ ಹಾಲು ಎಲ್ಲ ಅಂಗಡಿ.
ಏನಿದು?
ಸರ್, ಇದು ಯಾರಿಗೂ ಕೊಡಲ್ಲ ಸರ್.
ಅವ್ರೇನ್ ಇಸ್ಕೊಳಲ್ಲ ಬಾರ, ನಿಂದ್ ಯಾರು ಇಸ್ಕೊಳಲ್ಲ.
ನಾನು 3,500 ಕೊಟ್ಟೆ.
ಹೌದಾ?
ಹಂಗ
ಹಾಡ್ ಹೇಳ್ತೀಯ ಒಂದು?
ಅಮ್ಮ ಧರ್ಮ ನೀಡು, ತಾಯಿ ತಂದೆ ಆದರ ಮಾಡಿಡು ತಾಯಿ ತಂದೆ ಧರ್ಮ ನೀಡಯ್ಯ, ತಾಯಿ ತಂದೆ ಧರ್ಮ ನೀಡು.
ಎಳಿಬೇಕಾ?
ಅಯ್ಯ ಧರ್ಮ ನೀಡು.
ಎಳಿ ಎಳಿ, ಇದು ಎಳಿ.
ಬರ್ತದೆ. ಇದು ಎಳಿ ಎಳಿ, ಇದು ಎಳಿ ಬರ್ತದೆ.
ಫೋನ್ ಕೊಟ್ಕೊಂಡಿಲ್ಲ ಅಷ್ಟೇ. ಹೋದ ಬಿಡು. ನೀವೆಲ್ಲರೂ ನೋಡಿರ್ತಾರ ವಿಕಾಸ್ನ. ಅವಾಗವಾಗ ಪಾಪ ತರಕಾರಿ ಅದು ಇದು ಎಲ್ಲ ಸಾಕಷ್ಟು ಕಷ್ಟಪಟ್ಟು ಕೆಲಸ ಮಾಡಿ ತಗೊಂಡ್ ಬರ್ತಾ ಇರ್ತಾನೆ. ಇವತ್ತು ವಿಶೇಷವಾಗಿ ಎಕ್ಸ್ಪೆಕ್ಟೇ ಮಾಡಿಲ್ಲ, ನಿಜವಾಗ್ಲೂ ಹೇಳ್ತೀನಲ್ಲ, ಒಂದು ಅರ್ಥ ಸಿಕ್ಬಿಡ್ತು ಈ ಜಾತ್ರೆಗೆ. ಒಂದು ಬಹಳ ಖುಷಿ ಆಗೋಯ್ತು. ಒಬ್ಬ ಪುಟ್ಟ ಭಕ್ತನ ಜೊತೆ ಸ್ವಾಮಿ ಬಂದಿದ್ದಾರೆ ಜನಸ್ನೇಹಿ ಆಶ್ರಮಕ್ಕೆ. ಸೊ ಬಹಳ ಖುಷಿ ಅಂದ್ರೆ ಬಹಳ ಖುಷಿ ಬಿಡಿ. ಏನ್ ಹೇಳ್ಬೇಕಂತ ಮಾತೇ ಗೊತ್ತಾಗ್ತಿಲ್ಲ. ಇದು ಆಲ್ ಓವರ್ ಕರ್ನಾಟಕದಿಂದ ಬಂದಂತ ಒಂದು ದೊಡ್ಡ ಉಡುಗೊರೆ ಅಂತ ಹೇಳ್ಬೋದು. ಅದು ಸ್ವಾಮಿ ಫೋಟೋ ರೋಡ್ ತುಂಬಾ ಎಳ್ಕೊಂಡು ಬಂದಿದ್ದಾನೆ. ಬಹಳ ಖುಷಿ ಆಗತ್ತೆ. ಯಾಕೆ ಬರ್ಬೇಕನ್ನಿಸ್ತು ನಿಂಗೆ?
ಬರ್ಬೇಕಾಯ್ತು, ಬಂದೆ.
ಯಾಕೆ?
ಇದು ಜಾತ್ರೆ ಅಂತ
ಹಾ,
ಬರ್ಸ, ಸುಮ್ಮನೆ ಬರ್ಸಕ್ಕಷ್ಟೆ.
ಇದು ಸುಮ್ನೆ ಬರ್ಸಕ? ಎಲ್ಲೆಲ್ಲಿ ಬರ್ಸ್ತಾ ಇದ್ಯಾ?
ಎಲ್ಲ ರೋಡಲ್ಲಿ ರೋಡಲ್ಲಿ.
ಅಲ್ಲ ಕಣೋ, ಅಷ್ಟೊಂದ್ ದುಡ್ಡು ಏನಕ್ಕೆ ಖರ್ಚು ಮಾಡ್ತೀಯಾ ಗಾಡಿಗೆ ಇದೆಲ್ಲ ತಗೊಂಡ್ ಬರಕ್ಕೆ?
ಇದು ಅವರ ಯಾರೋ ಅಂಕಲ್ ಮಾಡಿಸ್ಕೊಂಡು ಕೊಟ್ಟಿದ್ರು.
ಏನಕ್ಕೆ ಅಂಕಲ್ ಮಾಡಿಸ್ಕೊಟ್ರಾ? ಹಾ
ನನಗೆ ಒಂದು ಫೋಟೋ ಇತ್ತಲ್ಲ, ಇದು ನಾನು ದುಡ್ಡು ಕೊಟ್ಟು ಅವ್ರು ದುಡ್ಡು ಕೊಟ್ಟಿದ್ರು 2000 ರೂಪಾಯಿ.
ಹಾ ಹಾ, ತಗೊಂಡ ಕಷ್ಟ ಆಗ್ಲಿಲ್ವಾ ಅಲ್ಲಿಂದ ಎಳ್ಕೊಂಬರಕ್ಕೆ?
ಅವಾಗ ನಾನು ಇದು ತಗೊಂಡೆ. ಬೇಡ, ಏನು ಬೇಡ.
ಯಾರು ಬೈಲಿಲ್ವಾ ನಿನ್ಗೆ? ಯಾರು ಬೈಲಿಲ್ವಾ?
ಇಲ್ಲ, ನಾವು ಸ್ವಲ್ಪ ಸಪೋರ್ಟ್ ಮಾಡಿ ಕರ್ಕೊಂಬಂದೆ, ತಳ್ಕೊಂಬಂದೆ ಹಿಂದೆ.
ಹೌದಾ?
ಹಾಲು ಇದೆ, ಸಕ್ಕರೆ ಐತೆ, ಎತ್ಕೊಂಡು ದೇವ್ಕೊಂಡು.
ಹಾ, ಹಾಲು ಸಕ್ಕರೆ ನೋಡಿ, ಬರೀ ದೇವ್ರ ಫೋಟೋ ಅಷ್ಟೇ ಅಲ್ಲ, ದೇವ್ರ ಮಕ್ಳಿಗೆ ಬೇಕಾಗಿರೋ ಎಲ್ಲಾ ದಿನಸಿ ಸಾಮಗ್ರಿಗಳನ್ನು ಅದ್ರಲ್ಲೇ ತಗೊಬಂದ್ಬಿಟ್ಟವ್ರೆ. ಆಯ್ತು ಹೇಳ್ಕೊ ನೋಡೋಣ.
ಇದು ಯಾರಿಗೂ ಕೊಡೋಣ
ಯಾರಿಗೂ ಕೊಡಲ್ವಾ? ಹ್ಮ್ ಸರಿ, ನೀನ್ ಆ ಕಡೆ ಹಿಡ್ಕೊ, ನಾನು ಈ ಕಡೆ ಹಿಡ್ಕೋತೀನಿ.
ನೋಡಿ.
ಏನ್ ಕೊಡ್ತೀವಿ ಅದೇ ನೀನು.
ಸರಿನಾ? ಇರು, ನೀರ್ ಹಾಕು, ನೀರ್ ತಗೊಂಬರ್ತೀನಿ. ನೀರ್ ಹಾಕಮ್ಮ, ನೀರ್ ತಂಬಮ್ಮ. ಹೇಳಿ ಹೇಳಿ, ಏನೋ ಮಾಡ್ತಾನೆ. ಒಂದ್ ಲಗೇಜ್ ಫುಲ್ಲು ಹೆಂಗಪ್ಪ? ತಮ್ಮ ಇಲ್ಲಿ ಇಡು.
ಓಪನ್ ಓಪನ್ ಆಯ್ತು, ಓಪನ್ ಆಯ್ತು, ಓಪನ್ ಆಯ್ತು, ಓಪನ್ ಆಯ್ತು.
ಅರ್ಧಾಯ್ತು ಅರ್ಧಾಯ್ತು.
ಪೂಜೆ ಕಡ್ಡಿನಾ?
ಪೂಜೆಗಾ? ಏನ್ರಿ ಫೋಟೋ? ಹಾ, ನಾನು ಕೊಡ್ತೀನಿ ಅಂತ ಹೇಳು.
ಇನ್ನೊಂದು ಪ್ಯಾಕೆಟ್ ಅದ್ ನೋಡು ಅಡೆ.
ತಾಯಿ ತಂದೆ ನೀಡೋ ಧರ್ಮ ನೀಡಯ್ಯ, ಆಶ್ರಮಕ್ಕೆ ಸಹಾಯವನು ಮಾಡಿ, ಸಹಾಯ ಮಾಡಿ ದಯವಿಟ್ಟು. ಈ ಸಹಾಯ ಮಾಡಿದರೆ, ಈ ಧರ್ಮ ಮಾಡಿದರೆ ಆ ಪುಣ್ಯ. ಆ ಶನಿ ರಾಜ ಬಾರಯ್ಯ, ನೀನು ಎಲ್ಲಿ ಹೋದೆ?